ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡುವಂತಹ ಮುಧೋಳ ನಗರದಲ್ಲಿ ಅಸ್ವಚ್ಛತೆ ತಾಂಡವವಾಡ್ತಾ ಇದೆ.
ಮುನ್ಸಿಪಟ್ಟಿ ಅವರೆಲ್ಲ ಸ್ವಚ್ಛ ಕಿಲರ್ ಮಾಡ್ಬೇಕು ಕಸ ಎಲ್ಲ.
ಕಸದ ವಾಸನೆ ನೋಡಿ ತರಕಾರಿ ತಗೋತಾ ಇಲ್ರಿ ಸರ್, ಹಂಗೆ ಹೋಗ್ತಾ ಇದ್ದಾರೆ.
ಎರಡನೇ ತಾರೀಕಿಂದ ವಾ ನೀರು ಸರಬರಾಜು ಕೆಲಸವನ್ನು ನಾವು ನಿಲ್ಲಿಸ್ತಾ ಇದ್ದೀವಿ.
ಇನ್ನು ಇಲ್ಲಿ ಮುಷ್ಕರ ಒಂದು ಕಡೆ ನಗರಸಭೆಯ ಮುಂಭಾಗದಲ್ಲಿ ನಡೀತಾ ಇದೆ. ಇಲ್ಲಿ ನಾವು ಪಕ್ಕದಲ್ಲಿ ಇರ್ತಕ್ಕಂತಹ ಈ ತರಕಾರಿ ಮಾರುಕಟ್ಟೆಯಲ್ಲಿ ಇಲ್ಲಿ ತರಕಾರಿ ವ್ಯಾಪಾರಸ್ಥರು ದಿನನಿತ್ಯದಲ್ಲಿ ವ್ಯಾಪಾರವನ್ನ ಮಾಡ್ತಾರೆ. ವ್ಯಾಪಾರ ಮಾಡ್ತಾ ಮಾಡ್ತಾ ಉಳಿದಂತಹ ಏನು ಕೊಳೆತ ಹೋಗಿರುವಂತಹ ತರಕಾರಿಗಳನ್ನ ಇಲ್ಲೇ ಪಕ್ಕದಲ್ಲಿ ಬಿಸಾಡುವಂತಹ ಸನ್ನಿವೇಶಗಳು ಕಾಣ್ತದೆ. ಅದನ್ನ ದಿನನಿತ್ಯವಾಗಿ ಪೌರ ನೌಕರರು ಮಾಡ್ತಾ ಇದ್ರು, ಅದನ್ನ ವಿಲೇವಾರಿ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಈಗ ಕಳೆದ ಎರಡು ದಿನಗಳಿಂದ ಅದನ್ನು ಕೂಡ ಮಾಡ್ತಾ ಇಲ್ಲ. ಅವರು ಮುಷ್ಕರವನ್ನ ಕೈಗೊಂಡಿದ್ದಾಗಿ ತರಕಾರಿ, ಕೊಳೆತ ತರಕಾರಿ ಆಗಿರ್ಬೋದು, ಹಾಳಾದಂತ ಎಲ್ಲ ಪದಾರ್ಥಗಳನ್ನ ಇಲ್ಲೇ ಬಿಸಾಡ್ತಾರೆ. ಇನ್ನೊಂದು ಕಡೆಗಳಲ್ಲಿ ನಿತ್ಯ ಸಾವಿರಾರು ಜನ ಇಲ್ಲೇ ಗ್ರಾಹಕರು ಬಂದು ತರಕಾರಿಗಳನ್ನ ಕೊಂಡ್ಕೊಳ್ತಾರೆ. ಒಂದು ಕಡೆಗಳಲ್ಲಿ ಕೊಳೆತ ಹೋದಂತಹ ತರಕಾರಿಗಳ ಗಬ್ಬು ವಾಸನೆಯು ಕೂಡ ಕುಡಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆಗಳಲ್ಲಿ ತಿನ್ನುವಂತಹ ತರಕಾರಿಗಳನ್ನು ಕೂಡ ಇಲ್ಲೇ ಕೊಂಡುಕೊಳ್ಳುವಂತಹ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಗಬ್ಬೆದ್ದು ಇವತ್ತು ತರಕಾರಿ ಮಾರುಕಟ್ಟೆಯಲ್ಲಿ ಕೂಡ ಬಹಳಷ್ಟು ವಾಸನೆ ಬರ್ತಾ ಇದೆ. ಇಲ್ಲೇ ವ್ಯಾಪಾರಸ್ಥರು ಕಷ್ಟಪಟ್ಟು ಅವರು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಏನಂತಂದ್ರೆ ಪೌರ ಕಾರ್ಮಿಕರ ಮುಷ್ಕರದಿಂದಾಗಿಯೇ. ಇನ್ನು ಇಲ್ಲೇ ತರಕಾರಿ ವ್ಯಾಪಾರವನ್ನ ಮಾಡ್ತಕ್ಕಂತಹ ವ್ಯಾಪಾರಸ್ಥ ಮಹಿಳೆಯರಿದ್ದಾರೆ. ಈ ಪರಿಸ್ಥಿತಿ ಸಲುವಾಗಿ ಅವ್ರೇನ್ ಮಾತಾಡ್ತಾರೆ ಅಂತ ಕೇಳೋಣ. ಅಮ್ಮರು, ಈಗ ಇವರೆಲ್ಲ ಮುನ್ಸಿಪಾಲ್ಟಿ ಅವ್ರು ಕಸ ಎಲ್ಲ ತೆಗೆದು ಬಿಟ್ಟಾರೆ, ಏನೇನು
ಮುನ್ಸಿಪಟ್ಟಿ ಅವರೆಲ್ಲ ಸ್ವಚ್ಛ ಕಿಲರ್ ಮಾಡ್ಬೇಕು ಕಸ ಎಲ್ಲ, ಸ್ವಚ್ಛ ಇಡ್ಬೇಕು ರೋಡ್ ಎಲ್ಲ.
ಹಾ ಅಲ್ಲಿಗೆ ಅವ್ರು ಸ್ಟ್ರೈಕ್ ಮಾಡತ್ತಾರಲ್ರಿ,
ಸ್ಟ್ರೈಕ್ ಮಾಡಾಕ್ತಾರ, ಅವ್ರಿಗೆ ಏನು ಕೊಡೋದು ಕೊಡ್ಬೇಕು ಅವ್ರು ಗೋರ್ಮೆಂಟ್ದವ್ರು.
ಗೌರ್ಮೆಂಟ್ ದವ್ರು ಕೊಡ್ಬೇಕು.
ಹಾಂ, ಕೊಡಬೇಕು.
ಹಾ, ಕೊಟ್ರ ಅವರೆಲ್ಲ ಮಾಡ್ತಾರೆ.
ಕೊಟ್ರೆ ಎಲ್ಲ ಕಿಲರ್ ಮಾಡ್ತಾರೆ. ಅಲ್ಲಿ ಕೊಡೋ ಸುವಿ ಮಾಡೋಂಗಿಲ್ಲ ಅವ್ರು, ಹಂಗೆ ಕುಂಡ್ರೋದು ಕಸ ಅದು.
ಹೌದು, ಈಗ ನಿಮ್ಗೆ ಕಿರಿಕಿರಿ ಆಗುಲ್ರಿ ಇಲ್ಲೆಲ್ಲ ಕೆಲಸ.
ಹಾಂ, ಹೇಳಿ ಎಲ್ಲ ಕಿರಿಕಿರಿ ಹೊಲಸು ನಾರಾಗ್ತೈತಿ, ಎಲ್ಲ ಕುಂಡ್ರಾಕ್ ಆಗುವಲ್ಲ ಇಲ್ಲಿ ಮೆಟ್ಟದ ಮೇಲೆ.
ಇನ್ನೋರ್ವ ಮಹಿಳೆ ನಮ್ಮ ಜೊತೆಗೆ ಇಲ್ಲಿದ್ದಾರೆ, ತರಕಾರಿ ಮಾರುವಂತವ್ರು. ಈಗ ಕಳೆದ ಎರಡು ದಿನ ಆಯ್ತು ಅವರು ಸ್ಟ್ರೈಕ್ ಮಾಡಕತ್ತಿಂದ ಏನಾಗತ್ತೈತ್ರಿ?
ಸ್ಟ್ರೈಕ್ ಸರ್ ಮಾಡ್ತಾ ಇದ್ರು ರೀ.
ಹಾ ರೀ,
ಈ ಥರ ಕಸ ಹೊಲಸು ನಾರ್ತಾ ಐತ್ರಿ ಸರ್. ಬೆಳಗಿಂದ್ರ ನಮ್ಗೆ ಕುಂಡ್ರಾಕ್ ಆಗ್ತಾ ಇಲ್ರಿ, ನಾವು ಗುಡ್ಸ್ಕೊಂಡ್ ಕುಂಡ್ತಾ ಇದ್ರಿ ಸರ್. ಆದ್ರೂ ಕ್ಲೀನ್ ಮಾಡ್ತಾ ಇಲ್ರಿ ಏನೂ ರೀ.
ಒಟ್ಟ ಕ್ಲೀನ್ ಮಾಡೋದು.
ಇಲ್ರಿ ಇಲ್ರಿ ಸರ್. ನಮ್
ಈಗ ಅವರು ಅವರು ಕೆಲಸ ಬಿಟ್ಟಿದ್ರ ಸಲುವಾಗಿ ನಿಮ್ಗೆ ಬಹಳಷ್ಟು ಸಮಸ್ಯೆ ಆಗೈತ್ರಿ ಇಲ್ಲಿ.
ಹಾಂ ಸಮಸ್ಯೆ ಐತ್ರಿ ಸರ್ ನಮ್ಗೆ ರೀ.
ಬಂದಾರ ಏನಂತಾರ ಕಸದ ಏನಾರು ನೋಡಿ
ಕಸದ ವಾಸನೆ ನೋಡಿ ತರಕಾರಿ ತಗೋತಾ ಇಲ್ರಿ ಸರ್, ಹಂಗೆ ಹೋಗ್ತಾ ಇದ್ದಾರೆ.
ತಗೋ ಹಂಗ ಹೋದ.
ಅದಕ್ಕಾಗಿ ಅವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡಿ ಕೊಡ್ರಿ ಸರ್, ಅವ್ರು ಕ್ಲೀನ್ ಮಾಡ್ತಾರೆ.
ಉತ್ತೂರ್ ಗೇಟ್ ಪ್ರಮುಖ ವೃತ್ತದಲ್ಲಿ ಜಡಗಾಬಲ ವೃತ್ತದ ಪಕ್ಕದಲ್ಲಿದ್ದೇವೆ. ಇಲ್ಲಿ ಏನಂತ ಹೇಳಿದ್ರೆ ಅದೇ ಪೌರ ಕಾರ್ಮಿಕರ ಪ್ರತಿಭಟನೆಯಿಂದಾಗಿ ಇಡೀ ಮುಧೋಳ ನಗರದಾದ್ಯಂತ ಕಸದ ರಾಶಿಗಳು ಎಲ್ಲ ಕಡೆ ಕೂಡ ಬಿದ್ದಿದೆ. ತಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಇದು ಉತ್ತೂರ್ ಗೇಟ್ನ ಏನು ಸರ್ಕಲ್ ಪ್ರಮುಖ ಬೀದಿಯಲ್ಲಿ ಇಲ್ಲೇ ರಸ್ತೆಯ ಪಕ್ಕದಲ್ಲಿ ಹಾಕಿರುವಂಥದ್ದು ಪ್ಲಾಸ್ಟಿಕ್ ಆಗಿರ್ಬೋದು, ತ್ಯಾಜ್ಯ ಏನು ತರಕಾರಿ ತ್ಯಾಜ್ಯ ಆಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು, ಎಲ್ಲವೂ ಕೂಡ ಕೊಳೆತ ಸ್ಥಿತಿಯಲ್ಲಿ ಪ್ಲಾಸ್ಟಿಕ್ಗಳು, ರಟ್ಟುಗಳಾಗಿರ್ಬೋದು, ಬಹಳಷ್ಟು ಕಸದ ರಾಶಿಯನ್ನು ನೀವು ನೋಡ್ತಾ ಇರ್ಬೋದು. ಅಲ್ಲಿ ಹಸಿ ಕಸ, ಒಣ ಕಸ ಅಂತೇಳಿ ಡಬ್ಬಿಗಳನ್ನ ಕೂಡ ಕಾಣ್ತಾ ಇದ್ರು ಕೂಡ ಅದು ಕೂಡ ತುಂಬಿದೆ. ಅದು ಕೂಡ ಒಂದು ರೀತಿಯಲ್ಲಿ ಎಲ್ಲ ಹಾಳಾಗಿ ಹೋಗಿದೆ. ಇದು ಕೂಡ ಬಹಳಷ್ಟು ರೀತಿಯಲ್ಲಿ ಕಸದ ತ್ಯಾಜ್ಯವನ್ನ ಇಲ್ಲಿ ಬಿಸಾಕಿದ್ದಾರೆ. ಯಾಕಂತ ಹೇಳಿದ್ರೆ ಮುಧೋಳದ ಪ್ರಮುಖ ಮಾರುಕಟ್ಟೆಯ ಪ್ರದೇಶವೂ ಕೂಡ ಇದು ಹೌದಾಗಿರೋದ್ರಿಂದಾಗಿ ಇಲ್ಲಿ ಬಹಳಷ್ಟು ಕೂಡ ಕಸದ ತ್ಯಾಜ್ಯ ಬಿದ್ದಿದೆ. ಇಷ್ಟೇ ಅಲ್ಲ, ಬಸ್ ಸ್ಟ್ಯಾಂಡ್ನ ದೃಶ್ಯಗಳನ್ನು ಕೂಡ ನಾವು ತೋರಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಶಿವಾಜಿ ಸರ್ಕಲ್ ಆಗಿರ್ಬೋದು, ಪ್ರಮುಖವಾದಂತಹ ಸರ್ಕಲ್ಗಳೇನಂತೇಳಿ ಅಂಗಡಿ ಮುಗ್ಗಟ್ಟುಗಳು ಮೊದಲೇನಾಯ್ತಂದ್ರೆ ವೆಹಿಕಲ್ ಬರ್ತಾ ಇತ್ತು, ಅದಕ್ಕೆ ಹಾಕ್ತಾ ಇದ್ರು. ಬಟ್ ಈಗ ಕಳೆದ ಎರಡು ಮೂರು ದಿನಗಳಿಂದ ವೆಹಿಕಲ್ ಬಂದಿಲ್ಲ. ಆದ್ರಿಂದಾಗಿ ಅವರು ಕಸವನ್ನ ಈ ರೀತಿಯಲ್ಲಿ ಎಲ್ಲೆಂದರಲ್ಲಿ ತಂದು ಬಿಸಾಡುವಂತಹ ಅನಿವಾರ್ಯತೆ ಅವ್ರಿಗೂ ಕೂಡ ಎದುರಾಗಿದೆ. ಅದು ಅವರ ತಪ್ಪು ಕೂಡ ಹೌದಾ ಅಲ್ವಾ ಅಂತ ಹೇಳಿ ಕೂಡ ವಿಚಾರ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ಕಸದ ರಾಶಿಯು ಕೂಡ ಇಷ್ಟೆಲ್ಲ ಮುಧೋಳ ನಗರದಲ್ಲಿ ಅಲ್ಲಲ್ಲಿ ಬಿದ್ದು ಗಬ್ಬೆದ್ದು ನಾರ್ತಾ ಇದೆ. ಇನ್ನಷ್ಟು ದಿನ ಹೀಗೆ ಹೋದ್ರೆ ಯಾವ ರೀತಿಯಾದಂತಹ ರೋಗಗಳು ಪರಿಣಾಮಗಳು ಬೀರುತ್ತೋ ಆ ದೇವರಿಗೆ ಗೊತ್ತು. ಮುಧೋಳ ನಗರ ಸ್ವಚ್ಛತೆಗೆ ಬಹಳಷ್ಟು ಆದ್ಯತೆಯನ್ನ ನೀಡ್ತಾ ಬಂದಿರುವಂತಹ ನಗರ. ಎಷ್ಟೋ ಕಡೆಗಳಲ್ಲಿ ಪೌರ ಕಾರ್ಮಿಕರು ತಮ್ಮ ಸ್ವ ಏನಾದರೂ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೂಡ ಮುಧೋಳ ನಗರದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಬರ್ತಾ ಇದ್ರು. ಈ ಹಿಂದೆಯೂ ಕೂಡ ಹಲವಾರು ಪ್ರಶಸ್ತಿಗಳನ್ನ ಸ್ವಚ್ಛತೆಯ ಸಲುವಾಗಿ ಮುಧೋಳ ನಗರ ಪಡೆದಿತ್ತು. ಅದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರಿಲ್ಲದಿದ್ರೆ ಏನು ಕೂಡ ಈ ಸ್ವಚ್ಛತೆ ಆಗ್ತಾ ಇರಲಿಲ್ಲ, ಯಾವುದೇ ಒಂದು ಘನತೆ ಕೂಡ ಬರ್ತಾ ಇರಲಿಲ್ಲ. ಆದ್ರೆ ಕಳೆದ ಹಲವಾರು ವರ್ಷಗಳಿಂದ ಕೂಡ ತಮ್ಮ ಬೇಡಿಕೆಯನ್ನ ಈಡೇರಿಸಿ ಅಂತ ಹೇಳಿ ಬಹಳಷ್ಟು ಅವರು ಮನವಿಗಳನ್ನ ಸಲ್ಲಿಸ್ತಾ ಇದ್ರು ಕೂಡ ಸರ್ಕಾರ ಯಾವುದಕ್ಕೂ ಕೂಡ ಕ್ಯಾರೆ ಅಂದಿಲ್ಲ. ಹಾಗಾಗಿ ಏಪ್ರಿಲ್ ಹನ್ನೆರಡರಿಂದ ಮೇ ಇಪ್ಪತ್ತೈದರ ತನಕ ಸುಮಾರು ನಲವತ್ತೈದು ದಿನಗಳ ಕಾಲ ಕಪ್ಪು ಪಟ್ಟಿಯನ್ನ ಧರಿಸಿಯೂ ಕೂಡ ಮೌನವಾಗಿ ಪ್ರತಿಭಟನೆಯನ್ನ ಮಾಡಿದ್ರು. ಅದರ ಜೊತೆಗೆ ಕರ್ತವ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ರು. ಯಾವುದೇ ಕೆಲಸ ಕಾರ್ಯಗಳಿಗೆ ತೊಂದರೆಯನ್ನ ಮಾಡಿರಲಿಲ್ಲ. ಯಾವುದಕ್ಕೆ ಈ ಸರ್ಕಾರ ಈ ಒಂದು ಸ್ಪಂದನೆಯನ್ನ ನೀಡಲಿಲ್ಲ. ಅಂದಿನಿಂದ ಅಂದ್ರೆ ಮೇ ಇಪ್ಪತ್ತೇಳರಿಂದ ಈಗ ಒಂದು ಎರಡು ಮೂರು ದಿನಗಳ ಕಾಲ ಅಂತ ಹೇಳಿದ್ರೆ ನಿರಂತರವಾಗಿ ಇವರು ರಾಜ್ಯಾದ್ಯಂತ ಏನು ಕರ್ನಾಟಕ ಪೌರ ಕಾರ್ಮಿಕರ ಸಂಘದಿಂದ ಏನು ಕರೆ ಕೊಟ್ಟಿರುವಂತಹ ಈ ಮುಷ್ಕರಕ್ಕೆ ಇವರು ಸ್ಪಂದನೆಯನ್ನು ನೀಡಿದಂತಹ ಎಲ್ಲಾ ಪೌರ ಕಾರ್ಮಿಕರು ಇವತ್ತೇನಂದ್ರೆ ರಾಜ್ಯದ ಎಲ್ಲಾ ನಗರಸಭೆಗಳಾಗಿರ್ಬೋದು, ಎಲ್ಲೆಲ್ಲಿ ಪುರಸಭೆಗಳಾಗಿರ್ಬೋದು, ಎಲ್ಲರೂ ಕೂಡ ಮುಷ್ಕರವನ್ನು ಹೂಡಿದ್ದಾರೆ. ಇಷ್ಟಾಗಿಯೂ ಕೂಡ ಸರ್ಕಾರ ಇಂದುವರೆಗೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವರಿಗೆ ಅಥವಾ ಅವರದ್ದು ತಪ್ಪ ಅಥವಾ ಏನು ಪೌರ ಕಾರ್ಮಿಕರು ತಮ್ಮ ಪಾಡಿಗೆ ತಾವು ತಮ್ಮ ಹೊಟ್ಟೆಪಾಡಿಗಾಗಿ ತಮ್ಮ ಜೀವನಕ್ಕಾಗಿ ಇದು ಅಷ್ಟೊಂದು ಶ್ರಮವನ್ನ ಪಡ್ತಿದಾರಲ್ಲ, ಇವ್ರದ್ದು ತಪ್ಪ ಅನ್ನೋದು ಸರ್ಕಾರ ವಿಚಾರ ಮಾಡಬೇಕು. ಇವತ್ತು ಇಲ್ಲೆಲ್ಲ ನಾವು ಮುಧೋಳ ನಗರಸಭೆಯ ಮುಂಭಾಗದಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರ ಜೊತೆಯಲ್ಲೇ ಇದ್ದೇವೆ. ಸರ್, ಯಾವುದೆಲ್ಲ ಬೇಡಿಕೆಗಳು ಮುಖ್ಯವಾಗಿದೆ ನಿಮ್ದಂತ?
ಸರ್, ಮೊದಲನೇದಾಗಿ ನಮ್ಮದು ನಾವು ಏನು ನಗರಸಭೆಯ ಮತ್ತು ಪುರಸಭೆ ಪಟ್ಟಣ ಪಂಚಾಯತಿಯನ್ನು ಸ್ಥಳೀಯ ಸಂಸ್ಥೆಯ ನೌಕರರಿದ್ದೀರಿ ಇದ್ದೀವಿ. ನಮ್ಮೆಲ್ಲ ನೌಕರರು ಸರ್ಕಾರಿ ನೌಕರರು ಅಂತ ಘೋಷಣೆ ಆಗಬೇಕು. ಅಂದರೆ ನಮಗೆ ಅರೆ ಸರ್ಕಾರಿ ನೌಕರರು ಅಂತ ಗುರುತಿಸ್ತಾ ಬಂದಿದ್ದಾರೆ. ಇದುವರೆಗೆ ಯಾವ್ದು ಯಾಕೆ ಮಲ್ತಾಯಿ ಧೋರಣೆ ಮಾಡಿದಾರೋ ಗೊತ್ತಿಲ್ಲ. ಗ್ರಾಮ ಪಂಚಾಯತಿ ನೌಕರರನ್ನ ಸರ್ಕಾರಿ ನೌಕರರು ಅಂತ ಗುರುತಿಸಿದ್ದಾರೆ. ತೊಂಬತ್ಮೂರರಿಂದ ಏನದು ತಿದ್ದುಪಡಿ ಆಯಿತು, ಅವಾಗಿಂದನೂ ಅವರು ಸರ್ಕಾರಿ ನೌಕರರಾಗಿ ಇದ್ದಾರೆ. ನಾವು ಸ್ಥಳೀಯ ಸಂಸ್ಥೆ ನಗರ ಪಟ್ಟಣ ಪಂಚಾಯತಿ ನಗರಸಭೆ ಪುರಸಭೆ ಏನು ನಾವು ಸ್ಥಳೀಯ ಸಂಸ್ಥೆಗಳಿದ್ದೀವಿ, ನಾವೆಲ್ಲರೂ ಅರೆ ಸರ್ಕಾರಿ ನೌಕರರು ಅಂತ ನಮ್ಮನ್ನು ಗುರುತಿಸಿದ್ದಾರೆ. ಸರ್ಕಾರಿ ನೌಕರಿಗೆ ಸಿಗುವಂಥ ಸೌಲಭ್ಯಗಳು ನಮ್ಮ ಯಾವ ನೌಕರ ಪೌರ ನೌಕರಿಗೂ ಸಿಗ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ಇದು ಮೊದಲನೇ ಬೇಡಿಕೆ. ಅದೇ ರೀತಿಯಾಗಿ ನಮ್ಮಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಏನು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ವಾಟರ್ ಸಪ್ಲೈ ಆಗಿರ್ಬೋದು, ಕ್ಲೀನರ್ಸು, ಲೋಡರ್ಸು, ಡ್ರೈವರ್ಸು, ಆಮೇಲೆ ಬೀದಿ ದೀಪ ನಿರ್ವಾಹಕರು, ಇವೆಲ್ಲವರು ನೇರ ಪಾವತಿಗೆ ಒಳಪಡಬೇಕು. ಆಮೇಲೆ ಅವರು ಹಂತ ಹಂತವಾಗಿ ಅವ್ರನ್ನ ಕಾಯಮತಿ ಮಾಡ್ಕೋಬೇಕು ಅನ್ನುವಂಥ ಒಂದು
ಈಗ ಇದುವರೆಗೂ ಇದುವರೆಗೂ ನಿಮ್ಮ ಹಲವಾರು ಬೇಡಿಕೆಗಳಿದ್ರು ಕೂಡ ಯಾವುದಕ್ಕೂ ಸರ್ಕಾರ ಸ್ಪಂದನೆ ಸ್ಪಂದನೆ ಮಾಡಿಲ್ಲ. ಮುಖ್ಯವಾಗಿ ಈಗ ಮುಷ್ಕರ ನಡೆಸೋದಕ್ಕೆ ಆರಂಭ ಮಾಡಿದಾಗ ಯಾರಾದರೂ ಪ್ರಮುಖ ಅಧಿಕಾರಿಗಳು ಬಂದಿದ್ದಾರೆ?
ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿ ಇವರು ಬಂದಿದ್ರು. ಸರ್ಕಾರದ ಮಟ್ಟದಲ್ಲಿ ಒಂದು ಚರ್ಚೆ ನಡೀತಾ ಇದೆ. ಅದೇ ರೀತಿಯಾಗಿ ನೀವು ಕೆಲಸ ಕಾರ್ಯಗಳನ್ನು ಈಗ ಕೋವಿಡ್ ಬೇರೆ ಮತ್ತೆ ಹೊಸ ವೇರಿಯಂಟ್ ಬರ್ತಾ ಇದೆ, ಆ ಕಾರಣಕ್ಕಾಗಿ ತಮ್ಮ ಸಹಕಾರ ನಮಗೆ ಕೊಡ್ರಿ, ನಾವು ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದರು. ಅದಕ್ಕಾಗಿ ನಾವು ಅವರಿಗೆ ವಿನಂತಿ ಪೂರ್ವಕವಾಗಿ ಏನು ಹೇಳಿದೀವಿ ಅಂತಂದ್ರೆ, ನಮ್ಮ ಕೇಂದ್ರ ಸಂಘ ಏನು ನಿರ್ಧಾರ ತಗೊಳುತ್ತೆ ಆ ನಿರ್ಧಾರದ ಮೇಲೆ ನಾವು ಬದ್ಧರಾಗಿರ್ತೀವಿ. ನಮ್ಮ ಕೇಂದ್ರ ಸಂಘ ಸಂಘದ ಜೊತೆ ಚರ್ಚೆ ಮಾಡಿ ನಾವು ಅವರ ನಿರ್ಧಾರದಂತೆ ನಾವು ಮುಂದುವರಿತೀವಿ ಅಂತ ಹೇಳಿದ್ವಿ.
ಈಗ ಕೇಂದ್ರ ಸಂಘದವರು ಏನಾದ್ರು ನಿಮ್ಗೆ ಸೂಚನೆಯನ್ನ ಮಾರ್ಗದರ್ಶನ ಕೊಟ್ಟಿದ್ರೆ ಅಂದ್ರೆ, ಯಾಕಂದ್ರೆ ಒಂದು ದಿನ ಒಂದು ದಿನ ಏನಾದ್ರು ಸ್ವಚ್ಛತೆ ಮಾಡೋದು ಬಿಟ್ರೆ ಬಹಳಷ್ಟು ಗಬ್ಬೆದ್ದು ನಾರುವಂತದ್ದು. ಯಾಕಂದ್ರೆ ನಿಮ್ಮ ಪ್ರಮುಖ ಪಾತ್ರ ಜಾಸ್ತಿ ಇದೆ. ಹಾಗಾಗಿ ಈ ನಗರದ ಒಂದು ಸ್ವಚ್ಛತೆ ಕಡೆಗೂ ಕೂಡ ತಾವು ಒಂದು ಏನಾದ್ರು ನಿರ್ದೇಶನ ಬಂದಿದೆಯಾ ನಿಮ್ಮ ಕೇಂದ್ರ ಸಂಘದ ಮಾಡ್ರಿ ಕೆಲಸ ಏನಂತ?
ಈ ಒಂದು ಏನು ಈ ನಗರ ಸ್ವಚ್ಛತೆ ಸಲುವಾಗಿ ನಾನು ಈ ಒಂದು ತಮ್ಮ ವಾಹಿನಿ ಮೂಲಕ ಈ ನಗರದ ಎಲ್ಲ ಸಮಸ್ತ ನಾಗರಿಕರಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಯಾಕಂದರೆ ನಮ್ಮ ಸರ್ವಿಸ್ ತಮಗಿಲ್ಲ ಅಂತಂದಾಗ ಅದು ಎಷ್ಟು ಅನಾನುಕೂಲತೆ ಆಗುತ್ತೆ ಅನ್ನೋದು ನಮಗೂ ಗೊತ್ತು. ಒಂದು ದಿನ ನಮ್ಮ ಪೌರ ಕಾರ್ಮಿಕರು ಬೀದಿಗಿಳಿಲಿಲ್ಲ, ಕೆಲಸ ಕಸ ಎತ್ತಲಿಲ್ಲ ಅನ್ನೋದನ್ನು ಈಗಾಗಲೇ ಎರಡು ದಿನದಿಂದ ನಾವು ನಗರವನ್ನು ನೋಡ್ತಾ ಇದ್ವಿ. ನಗರದ ಜನತೆ ಕೂಡ ಈ ಒಂದು ಕಾರ್ಯಕ್ಕೆ ನಮಗೆ ವೈಯಕ್ತಿಕವಾಗಿ ಬಂದು ಅದೇ ರೀತಿಯಾಗಿ ಇಲ್ಲಿ ಒಂದು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಎಲ್ಲ ಸಂಘಟನೆಗಳು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಗರದ ಜನತೆ ಈ ಒಂದು ಅನಾನುಕೂಲತೆಯ ಜೊತೆಗೆ ನಮ್ಮೊಂದಿ ನಮ್ಮೊಂದಿಗೆ ಇದ್ದಾರೆ ಅನ್ನುವಂಥ ಭರವಸೆ ನಮಗಿದೆ. ಯಾಕಂದರೆ ಈ ಒಂದು ನಮ್ಮ ನ್ಯಾಯಯುತವಾದ ಬೇಡಿಕೆ, ನಾವು ಯಾರನ್ನೂ ಅನ್ಯಾಯ ಮಾಡುವಂಥ ಏನು ಬೇಡಿಕೆಗಳಿಲ್ಲ. ನಮ್ಮ ನ್ಯಾಯಯುತವಾಗಿ ಯಾರ್ಯಾರಿಗೋ ಸಿಗ್ತಕ್ಕಂಥ ಸರ್ಕಾರಿ ನೌಕರರ ಸೌಲಭ್ಯ ನಮಗೆ ಸಿಗಲಿ. ಅದೇ ರೀತಿಯಾಗಿ ನಾವು ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸದಲ್ಲಿ ಇರ್ತೀವಿ. ನಮ್ಮ ಪೌರ ಕಾರ್ಮಿಕರು, ನಮ್ಮ ನೀರು ಸರಬರಾಜು ಯಾರೇ ಆಗಲಿ ಯಾವುದೇ ಫೋನ್ ಬಂದ್ರೂ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅತ್ಯಂತ ಯಾರೂ ಮುಟ್ಲಾಗದಂಥ ಸ್ಥಿತಿಯಲ್ಲಿ ಇದ್ದಂಥ ವಸ್ತುಗಳನ್ನು ಮುಟ್ಟಿ ನಮ್ಮ ಪೌರ ಕಾರ್ಮಿಕರು ಸಾಗಿಸ್ತಾರೆ. ಅಂಥ ಒಂದು ಕೆಲಸ ಮಾಡುವಂಥ ಪೌರ ಕಾರ್ಮಿಕರ ಆರೋಗ್ಯ ಭದ್ರತೆ ಇಲ್ಲ ಅಂತಂದರೆ ಇದು ಯಾಕೆ ಅನ್ಯಾಯ? ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡುವಂಥ ಕೆಲಸ ಯಾಕೆ ಮಾಡುತ್ತೆ ಸರ್ಕಾರ ಅನ್ನೋದನ್ನು ನಾವು ಈ ಮೂಲಕ ಹೋರಾಟದ ಮೂಲಕ ಅವರನ್ನು ಕೇಳ್ತಾ ಇದ್ದೀವಿ.
ಈಗ ಈಗ ಇನ್ನು ಎಷ್ಟು ದಿನಗಳ ಕಾಲ ನಿಮ್ಮ ಮುಷ್ಕರ ಮುಂದುವರಿಯಬಹುದು?
ಇದು ಅನಿರ್ದಿಷ್ಟಾವಧಿ. ಸರ್ಕಾರ ನಮಗೆ ಸ್ಪಂದ ನಲವತ್ತೈದು ದಿನದಿಂದ ಶಾಂತಿಯುತವಾಗಿ ಮಾಡಿದ್ದೀವಿ, ಒಂದು ದಿನ ಪಂಜಿನ ಮೆರವಣಿಗೆ ಮಾಡಿದ್ವಿ. ಸರ್ಕಾರಕ್ಕೆ ನಮ್ಮ ನೋವು ಅರ್ಥ ಆಗಲಿ ಅನ್ನುವಂಥ ಕಾರಣಕ್ಕೆ ನಾವು ಹಂತ ಹಂತವಾಗಿ ಯಾವುದೇ ಸರ್ವಿಸ್ಗಳನ್ನು ಬಂದ್ ಮಾಡದೆ ಒಂದು ಜನರ ಮನಸ್ಸಿನ ಮನಸ್ಸಿನಿಂದ ನಾವು ಅವರಿಂದ ನಾವು ಬಯಸ್ಕೋಬಾರ್ದು. ಯಾಕಂದ್ರೆ ನಾವು ನಾವಿರೋದೇ ನಾವು ಜನರ ಸೇವೆಗಾಗಿ. ಜನ ದಿನ ದಿನದ ಇಪ್ಪತ್ನಾಲ್ಕು ಗಂಟೆ ನಮ್ದು ಸರ್ವಿಸ್ ಇರೋದು, ಸರ್ವಿಸ್ ಬೇಸ್ಡ್ ನಮ್ಮದು ಕೆಲಸ. ಆ ಕಾರಣಕ್ಕಾಗಿ ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಸರ್ಕಾರ ನಮ್ಮ ಕಡೆ ಗಮನ ಕೊಡುತ್ತೆ, ನಮಗೆ ಪರಿಹಾರ ಕೊಡ್ತಾರೆ ಅನ್ನುವ ಆಶಾಭಾವನೆಯಿಂದ ಒಂದು ನಲವತ್ತೈದು ದಿನಗಳ ಶಾಂತಿಯುತ ಮಾಡಿ ಇವ ಆ ಒಂದು ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಇದು ಇದು ಅನಿರ್ದಿಷ್ಟವಾದಿವರೆಗೆ ಸರ್ಕಾರ ನಮಗೆ ಸ್ಪಂದಿಸುವವರೆಗೆ ಮುಂದುವರಿಯುತ್ತೆ. ಎರಡನೇ ತಾರೀಕಿಂದ ವಾ ನೀರು ಸರಬರಾಜು ಒಂದು ಕೆಲಸವನ್ನು ನಾವು ನಿಲ್ಲಿಸ್ತೇವೆ. ಈಗ ಏನು ನೀರು ಸರಬರಾಜು ಎರಡನೇ ತಾರೀಕಿನವರೆಗೆ ಇರುತ್ತೆ. ನಗರದ ಜನತೆ ಸಹಕರಿಸಬೇಕು, ನಮ್ಮೊಂದಿಗೆ ನೀವು ಇರಬೇಕು ಅನ್ನುವಂಥ ಒಂದು ಮನವಿಯನ್ನು ಈ ಮೂಲಕ ಮಾಡ್ಕೋತೇವೆ.
ಒಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳು ಬಂದಾದ್ರೆ ಎಷ್ಟೊಂದು ಸಮಸ್ಯೆಗಳು ಆಗುತ್ತೆ ಅಂತೇಳಿ ಈ ಹಿಂದೆ ಕೂಡ ಗೊತ್ತಾಗಿದೆ. ಅದಕ್ಕೆ ಆಸ್ಪದವನ್ನ ಸರ್ಕಾರ ಕೊಡಬಾರ್ದು. ಎಲ್ಲಾ ನಾಗರಿಕರಾಗಿರ್ಬೋದು, ಈ ಪೌರ ಕಾರ್ಮಿಕರ ಒಂದು ಕ್ಷೇಮವನ್ನ ತಾವುಗಳು ಗಮನಿಸಬೇಕು. ಇದರ ಬಗ್ಗೆ ಒಂದು ಶೀಘ್ರವಾಗಿ ಎಚ್ಚೆತ್ತುಕೊಂಡು ಇವರ ಬೇಡಿಕೆಗಳನ್ನ ಈಡೇರಿಸುವ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾವು ರನ್ ವಾಹಿನಿಯ ಮೂಲಕವೂ ಕೂಡ ಒಂದು ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ವಿವಿಧ ಸಂಘಟನೆಗಳು ಕೂಡ ಇದಕ್ಕೆ ಸಾಥನ್ನ ನೀಡಿದವೆ. ನಮ್ಮ ಜೊತೆಗೆ ಈಗ ಅಂಗಡಿ ಮಾಲೀಕರ ಸಂಘದವರು ಕೂಡ ಇದ್ದಾರೆ, ವರ್ತಕರ ಸಂಘದವರು ಕೂಡ ಪ್ರಮುಖರಿದ್ದಾರೆ ನಮ್ಮ ಜೊತೆಗೆ. ಯಾಕಂತ ಹೇಳಿದ್ರೆ ಅಂಗಡಿಗಳಲ್ಲಿ ಹೆಚ್ಚಿನ ತ್ಯಾಜ್ಯ ಉತ್ಪತ್ತಿ ಆಗೋದ್ರಿಂದಾಗಿ ಅದು ಕೂಡ ತೊಂದರೆ ಆಗುತ್ತೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಯಾವ ರೀತಿಯಾಗಿ ಇವರಿಗೆ ಬೆಂಬಲವನ್ನು ಕೊಡ್ತಾ ಇದ್ರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇವಾಗ ಮೂರು ದಿನದ ದಿನದಿಂದ ಅನಿರ್ದಿಷ್ಟ ನಿಷ್ಕ ಮುಷ್ಕರವನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ಈ ಮೂರು ದಿನದಲ್ಲಿ ನಾವು ನೋಡ್ತಾ ಇದ್ದೀರಿ, ಎಲ್ಲ ಮಾರ್ಕೆಟ್ನಲ್ಲಿ ಎಲ್ಲ ಗಲೀಜು ಇದು. ಅವರೆಲ್ಲ ಯಾವುದೇ ಒಂದು ಎರಡು ದಿವಸ ಯಾವುದೇ ಒಂದು ಬೇಡಿಕೆ, ಈಗ ನಲ್ವತ್ತು ದಿವಸಕ್ಕಿಂತ ಮುಂಚೆ ಮುಂಚೆನಿಂದನೂ ಅವರು ಇದನ್ನ ಬೇಡಿಕೆ ಇಟ್ಟಿದ್ದರು, ಆದರೆ ಕೆಲಸ ನಿಲ್ಲಿಸಿದ್ದಿಲ್ಲ. ಬಟ್ ಇವಾಗ ಅನಿವಾರ್ಯ ಕಾರಣದಿಂದ ಸರ್ಕಾರ ಸ್ಪಂದಿಸಿದ್ದಿಲ್ಲ ಅಂದ್ರಿಂದ ಅವರು ಈಗ ಮುಷ್ಕರ ಮಾಡಬೇಕಾದ ಅನಿವಾರ್ಯತೆ ಬಂದಿದೆ.
ಸರ್, ಈಗ ಅಂಗಡಿ ಮುಂಗಟ್ಟುಗಳ ಮುಂದೆ ಡೈಲಿ ಏನಂದ್ರೆ ವೆಹಿಕಲ್ ಬಂದು ಕಸವನ್ನು ಸಂಗ್ರಹ ಮಾಡ್ತಿತ್ತು, ಈಗ ಯಾವ ರೀತಿ ಇದೆ ಪರಿಸ್ಥಿತಿ?
ಈಗ ಎಲ್ಲ ಅಂಗಡಿಕಾರರು ರಾತ್ರಿ ಎಲ್ಲೆಂದರೆ ಎಲ್ಲೆಂದಲ್ಲಿ ಕಸ ಒಟ್ಟಿಗೆ ಸುರಿತಾ ಇದ್ದಾರೆ. ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಗಲೀಜು, ಅಲ್ಲಲ್ಲೇ ಕುಟ್ರಿಯಾಗಿ ಎಲ್ಲ ರಾಶಿ ರಾಶಿ ತುಂಬೈತಿ, ನೋಡ್ಲಿಕ್ಕೆ ಆಗಲ್ದು. ಇವತ್ತಿಗೆ ಹೇಳ್ಬೇಕಂದ್ರೆ ಬೆಳಗ್ಗೆ ನಾ ಸ್ಕೂಲಿಗೆ ಬಿಡಾಕ ನನ್ನ ಮಗಳಿಗೆ ಕರ್ಕೊಂಡು ಹೊಂಟಿದ್ದೆ. ಅವಾಗ ಕೇಳಿದ್ಲು, ಅಪ್ಪ ಈ ದಿವಸ ಎಲ್ಲ ಇಷ್ಟೆಲ್ಲ ಕ್ಲೀನ್ ಇರ್ತೈತಲ್ಲ, ಈಗ ಯಾಕೆ ಹೀಗೆ? ಇಲ್ಲವಾ, ಹಿಂಗೆ ಅವ್ರ ಅಣ್ಣಗಳು ಗಾಡಿ ತೊಗೊಂಡು ಬರ್ತಿದ್ರಲ್ಲ, ಅವ್ರಿಗೆಲ್ಲ ತೊಂದರೆ ಆಗಿದೆ, ಆ ಸಲುವಾಗಿ ಹಿಂಗೆ ಇದೆ. ಇಲ್ಲಪ್ಪ, ನಾವು ಏನಾರ ಅವ್ರಿಗೆಲ್ಲ ಸಹಾಯ ಮಾಡೋಣ ಅಂತ ಸಣ್ಣ ಮಗುವಿಗೂ ಒಂದು ಭಾವನೆ ಬಂತು. ಸರ್ಕಾರ ಯಾಕೆ ಈ ಈ ಥರ ಎಚ್ಚೆತ್ತುಕೊಂಡಿಲ್ಲ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗವಾಗಿ ಸರ್ಕಾರ ಅವರ ಬೇಡಿಕೆಯನ್ನು ಈಡೇರಿಸಿ ಮತ್ತು ನಮ್ಮ ನಗರವನ್ನು ಮುಕ್ತ ಮಾಡಲಿ, ಸ್ವಚ್ಛತೆ ಕಡೆ ಗಮನ ಕೊಡೋಣ ಅಂಥೇಳಿ ನಾನು ಪ್ರಯತ್ನ ಮಾಡ್ತೀನಿ.
ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School, science, commerce P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.